ಹಾಗೆ ಮೋಡ ಒಂದು ಊರಿನಿಂದ ಒಂದು ಊರಿಗೆ ಹೋಗ್ತಾ ಇದೆಯಲ್ಲ, ಹಾಗೆ ಏನು ಅಂತ ಕೇಳಿದ್ರೆ ಮಹಾತ್ಮರಾದವರು ಒಂದು ಊರಿನಿಂದ ಒಂದು ಊರಿಗೆ ಹೋಗ್ತಾ ಇರ್ತಾರೆ. ಒಂದ ಕಡೆ ನಿಲ್ಲಂಗಿಲ್ಲ. ನಿಂತ್ರ ನೀರ್ ಕೆಡ್ತದ, ಕುಂತ್ರ ಮನುಷ್ಯ ಕೆಡ್ತಾನ. ಕುಂದಿರಬಾರದು ಮನುಷ್ಯ, ತಿರ್ಗಾಡ್ಕೋಂತ ಇರ್ಬೇಕು. ಕುದುರಿನ ಕಟ್ಟಿದ್ರೆ ಹೆಂಗ ಕೆಡ್ತದಲ್ಲ, ಕುದುರೆ ಓಡಿಸ್ಕೊಂತ ಇರ್ಬೇಕಂತ. ಹಂಗ ಈ ಮನಸ್ಸನ್ನು ಒಂದ ಕಡೆ ನಿಲ್ಲಿಸಿದ್ರೆ ಏನಾಗ್ತದಂತ ಕೇಳಿದ್ರೆ ಕೆಡ್ತದ. ಓಡಾಡ್ಕೋಂತ ಇರ್ಬೇಕು. ಮಹಾತ್ಮರಾದವರು ಏನಾಗಿರ್ತಾರೆ ಅಂತ ಕೇಳಿದ್ರೆ ಹಿಂಗ ಲೋಕ ಸಂಚಾರವನ್ನು ಮಾಡ್ತಾರೆ. ಯಾಕೆ ಲೋಕ ಸಂಚಾರವನ್ನ ಮಾಡ್ತಾರ ಅಂತ ಕೇಳಿದ್ರೆ, ನೊಂದವರು ಬೆಂದವರು ಅವ್ರ ಹತ್ರ ಬರ್ತಿರ್ತಾರೆ. ನೋಡಿ ಕೆಲರಂ, ಮಾತಾಡಿ ಕೆಲರಂ, ಮುಟ್ಟಿ ಕೆಲರಂ ಹೇಳ್ತಾರಲ್ಲ. ದರ್ಶನಂ ಸ್ಪರ್ಶನಂ ಪಾಪನಾಶನಂ ಅಂತ ಹೇಳ್ತಾರೆ ನೋಡ್ರಿ. ದರ್ಶನದಿಂದ ಕೆಲವರನ್ನ, ಮಹಾತ್ಮರನ್ನ ನೋಡೋದ್ರಿಂದ ಎಷ್ಟಾಕೊಂಡ ಪಾಪ ಹೋಗ್ತದೆ. ಅವ್ರು ನೋಡೋದ್ರಿಂದ ಕರ್ಮಕ್ಷಯವಾಗ್ತಾ ಇದೆ. ಹೀಗೆ ಶರಣಬಸಪ್ಪನವರು ಅರಳಗುಂಡಿಗೆಯನ್ನು ಬಿಟ್ಟು ಎಲ್ಲಿಗೆ ಬರ್ತಾರ ಅಂತ ಕೇಳಿದ್ರೆ ಶಿವಧ್ಯಾನವನ್ನ ಮಾಡ್ತಾ ದಾರಿಯೊಳಗೆ ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬರೋ ಮುಂದೆ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ ಹರವಾಳ ಅನ್ನುವಂಥ ಗ್ರಾಮಕ್ಕೆ ಬರ್ತಾರೆ. ಇವತ್ತು ಅರಳಗುಂಡಿಗೆಯನ್ನು ಬಿಟ್ಟರು ಹರವಾಳ ಗ್ರಾಮಕ್ಕೆ ಬಂದ್ರು. ಹರವಾಳ ಗ್ರಾಮಕ್ಕೆ ಬಂದಾಗ ಅಲ್ಲಿ ಭೀಮಾ ನದಿ ತುಂಬಿ ಹರಿತಾ ಇರ್ತದ, ಭೀಮಾ ನದಿ ತುಂಬಿ ಹರಿತಾ ಇರ್ತದೆ. ಭೀಮಾ ನದಿ ತುಂಬಿ ಹರಿಯುವಂತಹ ಸಂದರ್ಭದಲ್ಲಿ ಶರಣರು ಹೋಗಿ ಭೀಮಾ ನದಿಯಲ್ಲಿ ಪಾದಸ್ಪರ್ಶವನ್ನು ಮಾಡ್ತಾರ. ಆ ಕಡೆ ಹೋಗ್ಬೇಕಾಗಿರ್ತದೆ. ಭೀಮಾ ನದಿಯನ್ನು ದಾಟಿ ಈ ದಂಡೆಯಿಂದ ಆ ಕಡೆ ದಂಡಿಗೆ ಹೋಗ್ಬೇಕಾಗಿರ್ತದೆ. ಅವಾಗ ಭೀಮೆ ತುಂಬಿ ಹರಿತಾ ಇರ್ತಾಳ, ಹರಿತಾ ಇರ್ತಾಳ.
ಹರಿಯುವಂತಹ ಸಂದರ್ಭದಲ್ಲಿ ಶರಣಬಸಪ್ಪನವರು ದಂಡೆಯಲ್ಲಿ ಪಾದವನ್ನಿಟ್ಟಾಗ ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ ಶರಣ ಪಾದ ಇಟ್ಟು ನನ್ನ ಪಾಪವೆಲ್ಲ ಹೋಯ್ತೋ ಏನೋ ಅನ್ನುವ ಹಾಗೆ ಆ ನದಿ ಶರಣರಿಗೆ ಮುಂದೆ ಹೋಗ್ಲಿಕ್ಕೆ ನದಿ ಏನಾಗ್ತದೆ ಅಂತ ಕೇಳಿದ್ರೆ ಅವ್ರಿಗೆ ದಾರಿಯನ್ನು ಬಿಟ್ಟು ಕೊಡ್ತದೆ. ಇಬ್ಬಾಗವಾಗಿ ಆ ನದಿ ಮೇಲೆ ಇರ್ತದೆ, ಮೇಲೆ ಇಬ್ಬಾಗವಾಗಿ ಶರಣರಿಗೆ ದಾರಿಯನ್ನು ಮಾಡಿಕೊಡ್ತದೆ. ಶಿವನನ್ನ ನೆನೆಸ್ತಾ ಶರಣರು ಹರವಾಳದ ಭೀಮಾ ನದಿಯನ್ನ ದಾಟಿ ಮುಂದಕ್ಕೆ ಹೋಗ್ತಾರೆ. ನದಿಯನ್ನ ದಾಟಿ ಮುಂದಕ್ಕೆ ಹೋಗ್ತಾರೆ. ನದಿ ದಾರಿಯನ್ನು ಮಾಡಿಕೊಡ್ತದೆ, ಇಬ್ಬಾಗ ಆಗ್ತದೆ. ಇಬ್ಬಾಗವಾಗಿ ನದಿ ದಾರಿಯನ್ನು ಬಿಡ್ತದೆ. ನನ್ನ ಪಾಪ ನಿನ್ನಿಂದ ಕಳೆದುಕೊಂಡೆ ಅಂದ್ಲಂತ ಭೀಮಾ. ಭೀಮೆ ಹೇಳಿದ್ಲಂತ, ಮಹಾತ್ಮ ನೀನಿವತ್ತು ನನ್ನಲ್ಲಿ ಪಾದವನ್ನಿಟ್ಟಿ, ಯಾವಾಗ ನನ್ನೊಳಗೆ ಪಾದವನ್ನಿಟ್ಟೆಲ್ಲ ನೀನು ಏನಾಯ್ತಂತ ಕೇಳಿದ್ರೆ ನನಗೆ ಅಂಟಿದಂತ ಪಾಪವೆಲ್ಲ ಹೋಯ್ತು, ಪಾಪವೆಲ್ಲ ಹೋಯ್ತು. ಅದಕ್ಕೆ ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರೆ. ಹಂಗ ಶರಣರು ಪಾದವಿಟ್ಟಾಗ ನದಿ ಅವ್ರಿಗೆ ಮುಂದೆ ಹೋಗ್ಲಿಕ್ಕೆ ದಾರಿಯನ್ನು ಕೊಡಬೇಕಂತ ಕೇಳಿ ಇಬ್ಬಾಗವಾಗಿ ಆ ಕಡೆ ದಾರಿಯನ್ನು ಬಿಟ್ಟು ಕೊಡ್ತದೆ. ಶರಣರು ಶಿವಧ್ಯಾನವನ್ನ ಮಾಡ್ತಾ ಆ ಹರವಾಳದಿಂದ ಎಲ್ಲಿ ಹೊಕ್ಕಾರ ಅಂತ ಕೇಳಿದ್ರೆ, ಆ ನದಿಯನ್ನು ದಾಟಿ ಮುಂದೆ ಎಲ್ಲಿಗೆ ಬರ್ತಾರ ಅಂತ ಕೇಳಿದ್ರೆ ಅವರಾದಿ ಎನ್ನುವಂತ ಗ್ರಾಮಕ್ಕೆ ಹೋಗ್ತಾ ಇದ್ದಾರೆ. ಅವರಾದಿ ಎನ್ನುವಂತ ಗ್ರಾಮಕ್ಕೆ ಹೋಗ್ತಾ ಇದ್ದಾರೆ. ದಾರಿಯಲ್ಲಿ ಹೊಂಟಿರ್ತಾರೆ ಶರಣರು. ಸಂಚಾರವನ್ನು ಮಾಡ್ತಾ ದಾರಿಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಇನ್ನೇನು ಹೋಗ್ತಾ ಇರ್ಬೇಕು, ದಟ್ಟವಾದಂತ ಅರಣ್ಯ ಇರ್ತದೆ. ಶರಣರು ಏಕಾಂತವಾಗಿ ಹೊಕ್ಕಿರ್ತಾರೆ. ಹೋಗೋ ಮುಂದೆ ಅಲ್ಲೊಂದು ಧ್ವನಿ ಕೇಳಿ ಬರ್ತದೆ, ಪರಮಾತ್ಮ ಅಯ್ಯಯ್ಯೋ ನಾ ಸಾಯ್ತೀನಿ, ನನ್ನನ್ನು ರಕ್ಷಣೆ ಮಾಡ್ರಿ, ನನ್ನನ್ನು ರಕ್ಷಣೆ ಮಾಡ್ರಿ ಅಂತ ಹೇಳಿ ಆ ದಟ್ಟ ಅರಣ್ಯದಿಂದ ಒಬ್ರು ಯಾರೋ ಓಡಿ ಬರ್ತಾರೆ, ಓಡಿ ಬರ್ತಾರೆ. ಓಡಿ ಬಂದಾಗ ಯಾರು ಅಂತ ಹೇಳಿ ಶರಣರು ನೋಡ್ತಾರೆ. ಹಿಂದೆ ಒಬ್ಬನಿಗೆ ಬ್ರಹ್ಮ ರಾಕ್ಷಸ ಅಟ್ಟಿಕೊಂಡು ಬರ್ತಿರ್ತದೆ, ಅಟ್ಟಿಕೊಂಡು ಬರ್ತಿರ್ತದೆ. ನಿನ್ನ ನುಂಗುತೀನಿ ಅಂತ ಹೇಳಿ ದಟ್ಟ ಅರಣ್ಯದಲ್ಲಿ ಬರ್ತಿರ್ತದದು. ಇನ್ನು ನಾ ಸಾಯ್ತೀನಿ ಅಂತ ಹೇಳಿ ಏನ್ ಮಾಡ್ತಾನಂತ ಕೇಳಿದ್ರೆ ಆತ ಓಡೋಡಿ ಬರ್ತಾನ. ಶರಣರು ಶಿವಧ್ಯಾನವನ್ನು ಮಾಡ್ತಾ ದಟ್ಟ ಅರಣ್ಯದ ಮಧ್ಯದಲ್ಲಿ ಹೊಂಟಿರ್ತಾರ, ಹೊಂಟಿರ್ತಾರ.
ಶಿವನನ್ನ ನೆನಪಿಸ್ಕೊಳ್ತಾ ಹೊಕ್ಕ ಇರ್ತಾರ. ಹೋಗುವಂತ ಸಂದರ್ಭದಲ್ಲಿ ಅವ ಬಂದು, ಯಪ್ಪ ನನ್ನ ಪ್ರಾಣವನ್ನ ರಕ್ಷಣೆ ಮಾಡ್ರಿ, ನನ್ನ ಪ್ರಾಣವನ್ನ ರಕ್ಷಣೆಯನ್ನ ಮಾಡ್ರಿ ಅಂತ ಹೇಳಿ ಕೂಗಿಕೊಂಡಾಗ ಶರಣರು ಹೇಳ್ತಾರ, ಅಪ್ಪ ನೀ ನನ್ನ ಹತ್ರ ಇತ್ಕೋ, ನೀ ಹಿಂದೆ ನಿಂತ್ಕೋ ಅಂತಾರೆ. ಶರಣರು ತಮ್ಮ ಬೆನ್ನ ಹಿಂದೆ ಓಡಿ ಬಂದಿರ್ತಕ್ಕಂಥ ವ್ಯಕ್ತಿಯನ್ನು ನಿಲ್ಲಿಸ್ಕೊಂತಾರೆ. ಬ್ರಹ್ಮ ರಾಕ್ಷಸ ಓಡೋಡಿ ಬರ್ತದೆ. ನಾ ಇವತ್ತು ಬಹಳ ಪುಣ್ಯ ಮಾಡೀನಿ ಅಂತದ, ನಾನು ಇವತ್ತು ಬಹಳ ಪುಣ್ಯ ಮಾಡೀನಿ. ಯಾಕ ಅಂತ ಕೇಳಿದ್ರೆ ಒಂದನ್ನು ಹಿಡ್ಯಾಕ ಹೋದ್ರೆ ಎರಡು ಸಿಕ್ಕು, ಒಂದು ಕಲ್ಲಿಗೆ ಎರಡು ಹಣ್ಣು ಸಿಕ್ಕಂಗಾಯ್ತು ಅಂತ ಬ್ರಹ್ಮರಾಕ್ಷಸ ಅಂತದ. ಇವನು ಹಿಡ್ಯಾಕ ಬಂದಿದ್ದೆ, ಇವ ಸಿಕ್ಕ, ಇವ ಅಲ್ದ ಇವನು ಸಿಕ್ಕ ಅಂತದ. ಅಂದು ಇನ್ನೇನ್ ತಿನ್ಬೇಕು ಅಂತ ಹೇಳಿ ಶರಣರು ನನ್ನ ಹಿಂದೆ ನಿಂತ್ಕೋ ನೀನು ಅಂತೇಳಿ ಅವನಿಗೆ ಹೇಳಿರ್ತಾರ. ಅವನನ್ನು ಹಿಡಿಬೇಕಿಬ್ರನ್ನು ಅಂತ ಹೇಳಿ ಕೈಯನ್ನು ಚಾಚ ಆ ಬ್ರಹ್ಮ ರಾಕ್ಷಸ ಹಿಡ್ಯಾಕ್ ಬಂದಾಗ ಯಾವಾಗ ಶರಣರ ದೇಹಕ್ಕೆ ಅದು ಸ್ಪರ್ಶ ಆಯ್ತೋ ಆದಾಗ ಮನುಷ್ಯ ರೂಪವನ್ನು ತಾಳಿ ಶರಣರ ಮುಂದೆ ನಿಲ್ತದ. ಬ್ರಹ್ಮ ರಾಕ್ಷಸ ರೂಪ ಹೋಗಿ ಬ್ರಹ್ಮ ರಾಕ್ಷಸ ರೂಪ ಹೋಗ್ತದೆ, ಮನುಷ್ಯ ರೂಪವಾಗಿ ಮುಂದೆ ನಿಲ್ತದೆ. ಯಾರು ನೀನು ಅಂತಾರ ಶರಣರು. ಅವ ಹಿಂದ್ ನಿಂತವಂತನ, ಅಪ್ಪ ಏನಿದು, ಯಾರಿವ್ರು? ಅವಾಗ ಶರಣರು ಅವನ ಚರಿತ್ರೆಯನ್ನು ಹೇಳಾಕತ್ತಾರ. ಇವ ಅದಾನಲ್ಲ, ಇವ ಹಿಂದೆ ಅರಣ್ಯದಲ್ಲಿ ಬೇಟೆಯನ್ನ ಆಡ್ತಾ ಇರ್ತಾನ. ಒಂದು ಚಿಗುರಿಯನ್ನ ಅಟ್ಟಿಸ್ಕೊಂಡು ಬಿಲ್ಲು ಬಾಣವನ್ನು ಹಿಡ್ಕೊಂಡು ಹೊಕ್ಕಿರ್ತಾನ. ಹೋಗೋ ಮುಂದೆ ಒಬ್ಬ ತಪಸ್ವಿ ಅರಣ್ಯದಲ್ಲಿ ತಪಸ್ಸನ್ನು ಮಾಡ್ಕೊಂತ ಕುಂತಿರ್ತಾನೆ. ಇವನ್ ರಕ್ಷೆ ಎಲ್ಲ ಚಿಗರಿ ಕಡೆ ಇರ್ತದೆ. ಆ ಚಿಗರಿಗೆ ಬಾಣವನ್ನು ಬಿಡಬೇಕು, ಅದನ್ನ ಕೊಲ್ಲಬೇಕು, ಹಿಡಿಬೇಕಂತ ಓಡಿ ಹೋಗೋ ಮುಂದೆ ಚಿಗರಿ ನೋಡ್ತಿರ್ತಾನ ಹೊರತು ಕೆಳಗೆ ತಪಸ್ವಿ ನೋಡಂಗಿಲ್ಲ. ಅವನಿಗೆ ಹೋಗಿ ಕಾಲನ್ನು ಬಡಿಸಿ ಎಡವಿ ಬಿಡ್ತಾನ, ಎಡವಿ ಬಿಡ್ತಾನ. ಎಡವಿದಾಗ ಆ ತಪಸ್ವಿ ಕೋಪಗೊಂಡು ಇವನಿಗೆ ಶಾಪ ಕೊಟ್ಟನಂತೆ. ಏನಂತ ಹೇಳಿ, 100 ವರ್ಷ ನೀನು ಬ್ರಹ್ಮ ರಾಕ್ಷಸನಾಗು, ರಾಕ್ಷಸ ಆಗು, ತಿರುಗಾಡಿನ ಮೇಲೆ ನೀ ರಾಕ್ಷಸ ಆಗು ಅಂತಾನ. ಮುಂದೆ 100 ವರ್ಷ ಏನಾಗಿರ್ತಾನಂತ ಕೇಳಿದ್ರೆ ರಾಕ್ಷಸ ಆಗಿರ್ತಾನೀತ. ಶಾಪ ಕೊಟ್ಟಂತ ಋಷಿಗೆ ಕೇಳ್ತಾ ಇದ್ದಾನೆ ಆತ, ಬೇಡ ಅಪ್ಪ, ನಾ ಎಷ್ಟಂತ ರಾಕ್ಷಸ ಆಗಿ ಅರಣ್ಯದಲ್ಲಿ ತಿರುಗಾಡೋದು ಸುತ್ತಾಡೋದು ಅಂತ ಕೇಳಿದಾಗ 100 ವರ್ಷ ಹೋದ ಬಳಿಕ ಒಬ್ಬ ಮಹಾತ್ಮ ಬರ್ತಾನ. ಆ ಮಹಾತ್ಮನ ಸ್ಪರ್ಶ ನಿನಗಾಗ್ತದೆ, ಆದ ದಿನವೇ ನಿನ್ನ ರಾಕ್ಷಸತ್ವ ಅನ್ನುವಂಥದ್ದು ಹೋಗ್ತಾ ಇದೆ, ಅಲ್ಲಿವರೆಗೆ ನೀ ಅರಣ್ಯದಲ್ಲಿ ರಾಕ್ಷಸನಾಗಿ ತಿರುಗಾಡೋದು ಅಂತ ಹೇಳಿ ಆತ ಹೇಳಿರ್ತಾನೆ. ಈತ ಸುತ್ತಾಡ್ತಾ ಇರುವಂತ ಸಂದರ್ಭದಲ್ಲಿ ಯಾವಾಗ ಶರಣರ ದೇಹದ ಸ್ಪರ್ಶ ಬ್ರಹ್ಮರಾಕ್ಷಸನಿಗಾಯ್ತೋ ಅವ ಮನುಷ್ಯನಾಗಿ ನಿಂತಾನ, ಇವ ಹಿಂಗಿತ್ ನೋಡಿ ಇವನ್ ಚರಿತ್ರೆ ಅಂತ ಹೇಳಿ ಯಾರು ಯಾರಿಗೆ ಹೇಳಕತ್ತಾರ ಅಂತ ಕೇಳಿದ್ರೆ ಶರಣ ಬಸಪ್ಪನವರು ಅವನೇನು ಬ್ರಹ್ಮ ರಾಕ್ಷಸ ಬಡ್ಕೊಂಡು ಅವನು ನಿಂತಿದ್ನಲ್ಲ, ಅವನಿಗೆ ಹೇಳಿ ಆ ಬ್ರಹ್ಮ ರಾಕ್ಷಸನ ತಲೆಯ ಮೇಲೆ ಕೈಯನ್ನಿಟ್ಟು ಅದಕ್ಕೆ ಮೋಕ್ಷವನ್ನು ಕೊಡ್ತಾರ, ಅದಕ್ಕೆ ಜೀವನ ಮುಕ್ತಿಯನ್ನು ಕೊಡುವಂತವರಾಗ್ತಾ ಇದ್ದಾರೆ. ಶರಣರ ಸ್ಪರ್ಶದಲ್ಲಿ ಅಷ್ಟೊಂದು ಏನಿರ್ತದೆ ಅಂತ ಕೇಳಿದ್ರೆ ಶಕ್ತಿ ಇರ್ತದೆ. ಈ ರೀತಿ ಶರಣರು ಸಂಚಾರವನ್ನು ಮಾಡ್ತಾ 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 ಅವರಾದಿಗೆ ಬರ್ತಾರೆ. ಬಹಳ ಮಳೆ ಇರ್ತದೆ ಅವಾಗ, ಬಹಳ ಮಳೆಗಾಲ ಇರ್ತದೆ. ಮಳೆಗಾಲದ ಇರ್ತಕ್ಕಂತಹ ಸಂದರ್ಭದಲ್ಲಿ ಸಂಚಾರವನ್ನು ಮಾಡ್ತಾ ಎಲ್ಲಿಗೆ ಬರ್ತಾರ ಅಂತ ಕೇಳಿದ್ರೆ ಅವರಾದಿಗೆ ಬಂದಾಗ ಅಲ್ಲಿ ಎಲ್ಲಿ ಶರಣರು ಪಾದವನ್ನಿಡ್ತಾರಲ್ಲ ಅಲ್ಲಿ ತಮ ಅನ್ನುವಂಥದ್ದು ಓಡಾಕತ್ತದ, ಅಂಧಕಾರ ಅನ್ನುವಂಥದ್ದು ಓಡಾಕತ್ತದ. ಅವರಾದಿಯಲ್ಲಿ ಒಬ್ಬ ದೊಡ್ಡ ಗೌಡ್ರಿರ್ತಾರ. ಶರಣರ ಮೇಲೆ ಅಪಾರವಾದಂಥ ಭಕ್ತಿ ಇರ್ತದ ಅವ್ರಿಗೆ. ದೋ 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 ಅಂತ ಹೇಳಿ ಮಳೆ ಹೊಡಿತಾ ಇರ್ತದ. ಶರಣರು ಸಂಚಾರ ಮಾಡ್ಕೊಂತ ಅವರಾದಿಗೆ ಬಂದಾರ, ಶರಣರು ಬಂದಾರ ಅಂತ ಹೇಳಿ ಸಾವಿರಾರು ಜನ ಸೇರಾಕತ್ತು ಬಿಡ್ತಾರ. ಶರಣರು ಯಾರ ಮನೆಗೆ ಇಳ್ಕೊಂಡಿರ್ತಾರ ಅಲ್ಲಿ ಏನಿರ್ತದೆ ಅಂತ ಕೇಳಿದ್ರೆ ದಾಸೋಹದ ವ್ಯವಸ್ಥೆ ಇರ್ತದೆ, ದಾಸೋಹದ ವ್ಯವಸ್ಥೆ ಇರ್ತದೆ. ದಾಸೋಹವನ್ನು ಮಾಡ್ತಾ ಇರ್ತಾರೆ. ದಾಸೋಹವನ್ನು ಮಾಡುವಂತಹ ಸಂದರ್ಭದಲ್ಲಿ ಮಳೆ ಬಂದಿರ್ತದ, ಶರಣರು ಬಂದಾರ, ದಾಸೋಹವನ್ನು ಮಾಡ್ಬೇಕು, ಎಲ್ಲಾ ಕಟ್ಟಿಗೆ ತೊಯ್ದಾವ್. ಅಂತ ಹೊತ್ನಾಗ ಆ ಗೌಡ್ರು ಎಷ್ಟು ಭಕ್ತಿ ಇರ್ತಾರ ಅಂತ ಕೇಳಿದ್ರೆ, ನನ್ನ ಮನೆ ದೊಡ್ಡದಲ್ಲ, ಶರಣರು ಬಂದಿದ್ದು ದೊಡ್ಡದು ಅಂತ ಹೇಳಿ ಆ ಮನೆಯಲ್ಲಿರ್ತಕ್ಕಂಥ ನಾಲ್ಕಾರು ಅಂಕಣಗಳನ್ನ ಕೆಡವಿ ಆ ಕಟ್ಟಿಗೆ ಎಲ್ಲವನ್ನ ತೆಗೆದು ದಾಸೋಹಕ್ಕ ಒಲಿ ಕೊಟ್ಟು ಏನ್ ಮಾಡ್ತಾರಂತ ಕೇಳಿದ್ರೆ ಬಂದ ಜನಗಳಿಗೆ ಪ್ರಸಾದವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಮನಿ ಕೆಡವಿ ಆ ತೊಲೆಗಳನ್ನ ತೆಗೆದು ದಾಸೋಹವನ್ನ ಮಾಡುವಂತ ಸಂದರ್ಭದಲ್ಲಿ ಶರಣರು ಅಲ್ಲೇ ಇರ್ತಾರ. ಏ ತಂಗಿ ಸುಮ್ಮಕ ಕೂತೋರಿ, ಸುಮ್ಮನೆ ಕೂತರಿ. ದಾಸೋಹವನ್ನು ಮಾಡುವಂತ ಸಂದರ್ಭದಲ್ಲಿ ದೇವರು ಕೊಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಅಲ್ಲಿಗೆ ಬಹಳ ದಾಸೋಹ ನಡೆದಿರ್ತತೆ ಜೋರಾಗಿ. ಶರಣರ ಹತ್ರ ಜನ ಬಂದೇ ಬರ್ತಿರ್ತಾರ, ದಿನ ದಾಸೋಹ ನಡೆದೇ ನಡೆದಿರ್ತದೆ. ಒಂದು ದಿನ ಏನಾಗಿಬಿಡ್ತದೆ ಅಂತ ಕೇಳಿದ್ರೆ, ಹೈದರಾಬಾದದಿಂದ ದಾಳಿ ಬರ್ತದ. ಬೇದಾಡ ಅನ್ನುವಂಥ ಒಬ್ಬ ದಾಳಿಯನ್ನ ಕ್ರೂರರು, ರಾಕ್ಷಸ ಸ್ವರೂಪಿ ಜನವೆಲ್ಲ ಆ ಊರಿನ ಮೇಲೆ ದಾಳಿ ಮಾಡಬೇಕು ಅಂತ ಹೇಳಿ ದಾಳಿಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಔರಾದಿ ಮೇಲೆ ದಾಳಿಗೆ ಬರ್ತಾ ಇದ್ದಾರೆ. ಗೌಡರಿಗೆ ಚಿಂತೆ ಹತ್ತದೆ, ಏನ್ ಮಾಡೋದು ಈಗ ದಾಳಿ ಬಂತು ಅಂತ ಕೇಳಿದ್ರೆ ಎಲ್ಲ ಊರನ್ನ ಕೊಳ್ಳೆ ಹೊಡಿತಾರೆ, ಹೆಣ್ಮಕ್ಕಳ ಮರ್ಯಾದೆಯನ್ನ ಹಾಳು ಮಾಡ್ತಾರೆ, ಆಸ್ತಿಯನ್ನು ಲೂಟಿ ಹೊಡಿತಾರ, ಬಂಗಾರ ಬೆಳ್ಳಿಯನ್ನು ಹೊತ್ಕೊಂಡು ಹೊಕ್ಕಾರ, ಏನ್ ಮಾಡೋದು ಅಂತ ಹೇಳಿ ವಿಚಾರ ಮಾಡಿದಾಗ ವಿಚಾರ ಮಾಡಂತಾರೆ. ಹೋಗಿ ಶರಣರ ಮುಂದೆ ಹೇಳ್ತಾರೆ, ಯಪ್ಪ, ಹೈದರಾಬಾದಿನಿಂದ ಬೇದಾಡ ಅನ್ನುವಂಥವ ದಾಳಿಯನ್ನು ಮಾಡ್ತಾ ಇದ್ದಾನೆ, ಊರನ್ನ ಕೊಳ್ಳೆ ಹೊಡಿತಾನ, ಏನ್ ಮಾಡ್ಬೇಕು ಅಂತ ಹೇಳಿ ಶರಣರ ಮುಂದೆ ಹೇಳಿದಾಗ ಶರಣರು ಒಂದು ಮಾತು ಹೇಳ್ತಾರ, ಗೌಡ್ರ ಹೆದರ್ಬ್ಯಾಡ್ರಿ, ನೀವ್ ಅದಕ್ಕೂ ಹೆದರ್ಬ್ಯಾಡ್ರಿ, ಪರಮಾತ್ಮ ಮ್ಯಾಲೊಬ್ಬ ಅದಾನ, Man proposes and God disposes ಅಂತ ಹೇಳ್ತಾ ಇದ್ದಾರೆ. ತಾನೊಂದು ಬಗೆದರೆ ದೈವ ಒಂದು ಬಗೆದಿತ್ತು. ನಾವು ಹಂಗಾಗ್ಬೇಕು ಹಿಂಗ ಆಗ್ಬೇಕಂತಿರ್ತೀವಿ, ಆದ್ರೆ ನಾವ್ ಅನ್ಕೊಂಡಂಗ ನಮ್ದು ಆಕಿತ್ತು ಅಂತ ಕೇಳಿದ್ರೆ ಎಲ್ಲ ನಮ್ಮ ಕೈಯಾಗಿರ್ತಿತ್ತದ. ಯಾರ ಕೈಯಾಗಿದೆ ಅಂತ ಕೇಳಿದ್ರೆ ನಮ್ಮ ಹಣೆ ಬರ ಯಾರ ಕೈಯಾಗಿಲ್ಲ, ಎಲ್ಲೈತಿ ಅಂತ ಕೇಳಿದ್ರೆ ಮ್ಯಾಲಿನವನ ಕೈಯಾಗೈತಿ. ಅವನ ಇಚ್ಛೆಯಂತೆ ಆಗ್ತದ ಹೊರತು ನಮ್ಮ ಇಚ್ಛೆಯಂತೆ ಆಗೋದಿಲ್ಲ. ನಾನಿತ್ತ ಎಳೆದರೆ ದೈವ ಒತ್ತ ಎಳೆದಿತ್ತು. ನಾ ಏನಾಗ್ಬೇಕಂತೀನಿ, ನಾ ಹಿಂಗಾಗ್ಬೇಕು, ಇಷ್ಟಕೊಂಡ ಮಾಡ್ಬೇಕಂತಿರ್ತೀವಿ, ದೈವ ಏನಂತದೆ, ನಿಂದ ಹಂಗಿಲ್ಲ ಬಾರೋ ಇಲ್ಲೈತಿ ಅಂತಂದು ಅದು ಕರೀತಾ ಇರ್ತದೆ. ಸಿಕ್ಸ್ ಪ್ಯಾಕ್ ಮಾಡಿ ಬಾಡಿಯನ್ನ ಐರನ್ ಬಾಡಿ ಮಾಡ್ಕೋಬೇಕು ಅಂತಿದ್ದ ಪುನೀತ್ ರಾಜ್ಕುಮಾರ್ ಅವತ್ ಸಾವೈತೆ ಅಂತ ಏನ್ ಗ್ಯಾರಂಟಿ ಇತ್ತು? ಕೋಟಿ ಬೆಲೆ ಬಾಳು ಕಾರ್ ಮನ್ಯಾಗಿತ್ತು, ಹರೇದ ಹೆಂಡತಿದ್ಲು, ಜಿಮ್ ಮಾಡಾಕತ್ತಿದ್ದ, ಸಿಕ್ಸ್ ಪ್ಯಾಕ್ ಮಾಡಾಕ್ ಹೋದ, ಅವನ್ ದೈವ ಅಲ್ಲಿತ್ತು. ಏನಿತ್ತು? ಮುಗ್ದೈತ್ ನಿಂದು, ಇವತ್ತು ಬರ್ಬೇಕು ಅನ್ನೋದಿತ್ತು. ಬರ್ಬೇಕು ಅನ್ನೋದು ಯಾರ ದೈವ ಎಲ್ಲಿ ಬರ್ತದ ಅಂತ ಹೇಳಾಕ್ ಬರಂಗಿಲ್ಲ. ಶರಣರ ಹೇಳ್ತಾರ, ಗೌಡ್ರ ಹೆದರ್ಬ್ಯಾಡ್ರಿ, ಹೆದರ್ಬ್ಯಾಡ್ರಿ, ನಾ ಹೇಳ್ತೀನಿ ಕೇಳ್ರಿ ಅಂತ ಹೇಳಿ ಶರಣರು ಏನ್ ಮಾಡ್ತಾರಂತ ಕೇಳಿದ್ರೆ, ಗೌಡ್ರ ಮನೆಯೊಳಗ ಆಕಳ ಇಳಿದಿರ್ತದ, ಒಂದು ಮಗಿ ತುಂಬಾ ಆಕಳ ಹಾಲು ಹಿಂಡಿಸಿ ಏನ್ ಮಾಡ್ತಾರ ಅಂತ ಕೇಳಿ ಗಿಣ್ಣ ಮಾಡ್ತಾರ. ಗಿಣ್ಣಾನ ನೋಡ್ರಿ, ಶರಣರ ಹಸ್ತದಲ್ಲಿ ಎಷ್ಟು ಶಕ್ತಿ ಇತ್ತು. ಗಿಣ್ಣ ಮಾಡ್ತಾರೆ. ಗಿಣ್ಣ ಮಾಡಿ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಒಂದು ನೂರಾರು ಚಪಾತಿಯನ್ನು ಮಾಡಿಸ್ತಾರ ಮನೆಯೊಳಗಡೆ, ಗೌಡರ ಮನೆಯೊಳಗಡೆ ನೂರಾರು ಚಪಾತಿಯನ್ನು ಮಾಡಿಸಿ ದಾಳಿಕೋರರು ಎಲ್ಲದಾರ ಅನ್ನೋದು ಗೊತ್ತಾಗ್ತದೆ.
ಗೊತ್ತಾಗಿ ಇನ್ನೇನು ದಾಳಿಗೆ ಬರ್ತಾನ ಅಂದಾಗ ಶರಣರು ಹೇಳ್ತಾರೆ, ಗೌಡ್ರ ಈ ಏನು ಮಗಿ ಇದೆ ಅಲ್ಲ, ಈ ಮಗಿ ತುಂಬಾ ಗಿಣ್ಣ ತಗೊಂಡ್ ಹೋಗ್ರಿ, ಚಪಾತಿ ಏನು ಮಾಡಿರಲ್ಲ ಅವನ ತುಂಡು ತುಂಡುಗಳನ್ನಾಗಿ ಮಾಡ್ರಿ, ಹರಿರಿ, ಹರಿದ ತಗೊಳ್ರಿ ಅಂತ ಹೇಳಿ ತಮ್ಮ ಹಸ್ತ ಮುಟ್ಟಿಸಿ ಮಂತ್ರಿಸಿ ಆ ಗಿಣ್ಣ ಮತ್ತು ಚಪಾತಿಯನ್ನು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಗೌಡ್ರು ಅವರ ಎಲ್ಲ ಬಳಗದ ಕೈಯಾಗ ಕೊಟ್ಟು ಕಳಿಸ್ತಾರ. ಅದನ್ನ ತಗೊಂಬಂದು ಗೌಡ್ರು ಊರ್ ಹೊರಗಡೆ ಬರ್ತಿರ್ತಾರ. ಆ ಕಡೆಯಿಂದ ದಾಳಿಕೋರರು ಓಡೋಡಿ ಬರ್ತಾರ. ಏ ಗೌಡ ಕೊಡು, ಸಂಪತ್ ಕೊಡು, ಕೊಳ್ಳೆ ಹೊಡಿತೀವಿ ಅಂತೇಳಿ ಓಡೋಡಿ ಬರ್ತಾರ. ಅಪ್ಪ ಕೊಳ್ಳೆ ಹೊಡ್ಯಾಕಂತ್ರಿ, ಇದನ್ನ ಪ್ರಸಾದ ತಗೊಂಡು ಕೊಳ್ಳೆ ಹೊಡ್ರಿ ಅಂತೇಳಿ ಗೌಡ್ರು ಹೇಳ್ತಾರೆ. ಶರಣರು ಕೊಟ್ಟ ಗಿಣ್ಣ ಚಪಾತಿಯನ್ನು ಎದ್ದಿ ಅವ್ರ ಕೈಯಾಗ ಕೊಡ್ತಾರೆ. ಯಾರ್ಯಾರು ಮುಟ್ಟಿ ಬಾಯಾಗ ಇಟ್ಕೊಂತಾರ ಅವರೆಲ್ಲ ಏನ್ ಹಾಕಾರ ಅಂತ ಕೇಳಿದ್ರೆ ಅವ್ರು ಕ್ರೂರತ್ವ ಹೋಗಿ ಸಾಧತ್ವವಾಗಿ ಶರಣರ ಹತ್ರ ಬಾಗ್ಲಿಕ್ಕೆ ಓಡೋಡಿ ಬರಾಕತ್ತಾರ, ಓಡೋಡಿ ಬರಾಕತ್ತಾರ. ಕೊಳ್ಳೆ ಹೊಡಿಬೇಕು ಅಂತ ಹೇಳಿ ಬಂದವರು, ಕಳ್ಳನಾಗಬೇಕು ಅಂತ ಹೇಳಿ ಬಂದವ್ರು ಏನ್ ಹಾಕಾರ ಅಂತ ಕೇಳಿ ಒಳ್ಳೆಯವರಾಗಿ ಶರಣರ ಹತ್ರ ಬಾಗಾಕತ್ತಾರ. ಚಪಾತಿ ಗಿಣ್ಣವನ್ನ ಕೊಟ್ಟು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಅವರ ಕ್ರೂರ ಭಾವನೆಯನ್ನ ಕಳೆದಿರ್ತಕ್ಕಂಥ ಶರಣ ಬಸಪ್ಪನವರು ಹೀಗೆ ಅವರನ್ನ ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಅವರನ್ನ ಒಳ್ಳೆಯವರನ್ನಾಗಿ ಮಾಡ್ತಾರೆ. ಅದಕ್ಕ ಯಾವಾಗ್ಲೂ ದೊಡ್ಡವರ ದರ್ಶನ, ದೊಡ್ಡವರ ದೃಷ್ಟಿ ಮ್ಯಾಲ್ ಬೀಳ್ಬೇಕು. ಅದಕ್ಕೆ ದೊಡ್ಡವ್ರ ಹತ್ರ ಹಗಲೆಲ್ಲ ಹೊಕ್ಕಿರ್ಬೇಕಂತ. ಒಂದು ದಿನ ಏನಾಗಿತ್ತು ಅಂತ ಕೇಳಿದ್ರೆ, ಒಬ್ಬ ಹುಡುಗ, ಇಂಥ ಸಣ್ಣ ಹುಡುಗ, ದಿನಾನು ಅವ್ರ ಅಜ್ಜ ಮಠಕ್ಕೆ ಹೊಕ್ಕಿದ್ದ. ಮಠಕ್ಕೆ ಅವನು ಕರ್ಕೊಂಡು ದಿನಾ ಮಠಕ್ಕೆ ಕರ್ಕೊಂಡು ಹೋಗವ, ದಿನಾ ಕರ್ಕೊಂಡು ಬರವ ಮಠಕ್. ಒಂದು ದಿನ ಏನಾಗಿತ್ತು ಅಂತ ಕೇಳಿದ್ರೆ, ಮೊಮ್ಮಗನ ಕರ್ಕೊಂಡ್ ಬಂದಿದ್ದ. ಅವ ಮಠದೊಳಗಿರ್ತಕ್ಕಂಥ ಎಲ್ಲಾ ಕಡೆ ನಮಸ್ಕಾರ ಮಾಡ್ಕೊಂತ ನಮಸ್ಕಾರ ಮಾಡ್ಕೊಂತ ಬರೋಳಗ ಹುಡುಗ ಏನ ಅಜ್ಜನ ಕೈ ಹಿಡ್ಕೊಂಡು ಬರ್ತಿದ್ನಲ್ಲ, ಅವ ಕೈ ಬಿಟ್ಟು ಮ್ಯಾಲ ನಮಸ್ಕಾರ ಮಾಡಕತ್ತಿದ್ದ, ಗದ್ದಿಗೆ ನಮಸ್ಕಾರ ಮಾಡಕತ್ತಿದ್ದ. ಅಷ್ಟ್ ಮಾಡ್ರೊಳಗ ಹುಡುಗ ಎಲ್ಲಿ ಓಡ್ ಹೋಗಿದ್ದ ಅಂತ ಕೇಳಿದ್ರೆ, ಕೈ ಬಿಟ್ಟು ಅವ್ರ ಅಜ್ಜನ ಕೈ ಬಿಟ್ಟು ಮಠದಾಗ ಸೀದಾ ಒಳಗ್ ಓಡಿ ಹೋಗಿದ್ದ. ಮಠದಾಗ ಸೀದಾ ಒಳಗ್ ಹೋಗಿದ್ದ. ಹೋಗಿ ಅವ್ರೇನು ಸ್ವಾಮಿಗಳಿದ್ರಲ್ಲ, ಮಠದ ಸ್ವಾಮಿಗಳು ಬಹಳ ದೊಡ್ಡವರಿದ್ರು, ಶಿವಯೋಗಿಗಳಿದ್ರು. ಇವ ಓಡ್ಕೊಂತ ಹೋಗಿ ಶಿವಯೋಗಿಗಳದಾರ ಏನ್ ಅನ್ನೋದೇನು ಗೊತ್ತವ್ರು, ದೊಡ್ಡವ್ರ ಅದಾರ ಅನ್ನೋದೇನು ಮಕ್ಕಳಿಗೆ ಏನ್ ಗೊತ್ತಿರ್ತದೆ. ಓಡ್ ಹೋಗಿ ಆ ಹುಡುಗ ಅಲ್ಲಿ ಶಿವಯೋಗಿಗಳ ಹತ್ರ ನಿಂತಿದ್ದ. ಶಿವಯೋಗಿಗಳು ಏನ್ ಮಾಡಿದ ಅಂತ ಕೇಳಿದ್ರೆ, ಆ ಹುಡುಗನನ್ನ ನೋಡಿ ಮುದ್ದು ಮಾಡಿ ಅವ್ನ್ ಕರ್ಕೊಂಡು ತಮ್ಮ ತೊಡಿ ಮೇಲೆ ಕುಂದರ್ಸ್ಕೊಂಡಿದ್ರು.
ಇವ ಎಲ್ಲಾ ಕಡೆ ನಮಸ್ಕಾರ ಮಾಡಿ ಮೊಮ್ಮಗ ಎಲ್ಲಿ ಹೋದ ಅಂತೇಳಿ ಒಳಗ್ ಬಂದ್ ನೋಡ್ತಾನ. ಇವನ ಮೊಮ್ಮಗ ಎಲ್ಲಿ ಕುಂತಾನ ಅಂತ ಕೇಳಿದ್ರೆ ಶಿವಯೋಗಿಗಳು ತೊಡಿ ಮೇಲೆ ಕುಂತಾನ. ಏ ಏ ದೊಡ್ಡವರು ಅವ್ರಿಗೆ ಪಾದ ಬಡಿತದ, ನೀನ್ ಹಂಗ ಕುಂದ್ರಬಾರ್ದು, ಬಾಯಿಲ್ಲಿ ಬಾಯಿಲ್ಲಿ ಅಂತೇಳಿ ಎತ್ಕೊಳಕ್ ಹೊಕ್ಕನ ಅರಬಡಿಸಿ. ಅವಾಗ ಆ ಶಿವಯೋಗಿಗಳು ಹೇಳ್ತಾರ, ಅಲ್ಲೋ ಕಂಟಿ, ನಿನ್ನ ಮಗ ಇವತ್ತಿಲ್ಲಿ ಕುಂತಾನಲ್ಲ, ನಾಳೆ ಕರ್ನಾಟಕ ಸರ್ಕಾರದ ಕುರ್ಚದ ಮೇಲೆ ಕುಂದಿರ್ತಾನ, ಬಹಳ ದೊಡ್ಡ ವ್ಯಕ್ತಿ ಅಕ್ಕನ ಅಂತೇಳಿ ಆಶೀರ್ವಾದ ಮಾಡಿ ಆ ಹುಡುಗನ್ನ ಅವ್ರ ಕೈಯಾಗ ಕೊಡ್ತಾರ. ಅವರೇ ಕೊಟ್ಟವ್ರು ಇಳಕಲ್ಲದ ವಿಜಯ ಮಹಂತ ಶಿವಯೋಗಿಗಳಾಕ್ಕಾರ. ಈ ಹುಡುಗ ಯಾರಕ್ಕನಂತ ಕೇಳಿದ್ರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾಗಿ SR ಕಂಟಿ ಅಂತ ಹೇಳಿ ಕರ್ನಾಟಕ ಇತಿಹಾಸದಲ್ಲಿ ಹೆಸರನ್ನು ಗಳಿಸಿ ಹೊಕ್ಕನ. ನಿಮಗೆಲ್ಲ ಗೊತ್ತಿರಬೇಕು. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ದೊಡ್ಡವರ ದೃಷ್ಟಿ, ದೊಡ್ಡವರ ವಿಚಾರ, ದೊಡ್ಡವರ ಕೃಪೆ ಆಯ್ತು ಅಂತ ಕೇಳಿದ್ರೆ ಏನಾಗ್ತದಂತ ಕೇಳಿದ್ರೆ ಹಿಂಗೆಲ್ಲ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ದೊಡ್ಡವರು ಹೇಳ್ಕೊಂಡು ಬರ್ತಾರೆ. ಹೀಗೆ ಅನಂತ ಲೀಲೆಯನ್ನ ಮಾಡ್ತಾ ಮಾಡ್ತಾ ಶರಣಬಸಪ್ಪನವ್ರು ಎಲ್ಲಿ ಬರಾಕತ್ತಾರ ಅಂತ ಕೇಳಿದ್ರೆ ಬೆಳಗುಂಪಿ ಅನ್ನುವಂಥ ಗ್ರಾಮಕ್ಕೆ ಬರ್ತಾರೆ. ಬೆಳಗುಂಪಿ ಅನ್ನುವಂಥ ಗ್ರಾಮಕ್ಕೆ ಬಂದಾಗ ಏನಾಗ್ತದಲ್ಲಿ ಅದನ್ನ ನೋಡೋ ಪೂರ್ವದಾಗ ಒಂದು ಹಾಡನ್ನು ಕೇಳಿ ನಾವು ಮುಂದೆ ಹೋಗೋಣ.
ಹಲೋ, ಒಂದು ಅಪೇಕ್ಷೆಯ ಮೇರೆಗೆ ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ನಮ್ಮ ಕಮಿಟಿಯವರು ಒಂದು ಮೂರ್ನಾಲ್ಕು ದಿನ ಆಯ್ತು ಹಾಡು ಬರೆದು ಕೊಟ್ಟರು, ಒಂದು ಮೂರ್ನಾಲ್ಕು ಹಾಡುಗಳು.